ಇದ್ದೀರಿ?
ರೇಖಿ ಸೆಕೆಂಡ್ ಲೆವೆಲ್ ಆಗಿದೆ.
ಆಯ್ತು, healer healer second degree reiki healer.
ಹೀಲರ್ second ಆದಮೇಲೆ ಹೀಲರ್ ಸರ್.
ಇವತ್ತು ನೀವು ಕೂಡ ಮೀನಾಕ್ಷಿ ಜೊತೆ ಬಂದು ಇದು ಮಹಾಶಾಬರಿ ದೀಕ್ಷೆಯನ್ನು ಸಮಕ್ಷಮವಾಗಿ ತೆಗೆದುಕೊಂಡ್ರೆ ನಿಮಗೆ ಹೇಗನ್ನಿಸ್ತು?
ನನಗೆ ಅಂದರೆ ನಾನು ಯೂಟ್ಯೂಬ್ ತುಂಬ ನೋಡ್ತೀನಿ ಗುರೂಜಿ.
ಹ್ಞೂ
ಆದರೆ ಯಾರು ನೋಡಿದ್ರು ಅಷ್ಟೊಂದು ತೃಪ್ತಿ ಇರಲಿಲ್ಲ. ನಿಮ್ಮ ನೋಡಿದಾಗ ತುಂಬ ಖುಷಿ ಆಯ್ತು, ತಗೊಳ್ಬೇಕನ್ನಿಸ್ತು,
ದೀಕ್ಷೆ ಕೊಡೋ ಕಾಲಕ್ಕೆ ಏನು ಅನ್ನಿಸ್ತು ರೀ?
ತುಂಬ ಖುಷಿ ಅನಿಸ್ತದೆ.
ಒಂದು ಶಕ್ತಿ ಬಂದಂಗೆ ಅನ್ನಿಸ್ತಾ? ಬ್ರಹ್ಮರಂಧ್ರದಿಂದ
ಶಕ್ತಿ ಎಲ್ಲ ಕಡೆ ಪ್ರವಹಿಸ್ತದೆ.
ಹರಿತಾ ಇದೆ ಅನ್ನಿಸ್ತಾ? ಒಳಗಡೆ ಎಲ್ಲ ನಿಮ್ಮದು ಇಮೋಷನಲ್ ಫ್ರೀಕ್ವೆನ್ಸಿ ಚೇಂಜ್ ಆಗ್ಬಿಡ್ತದೆ. ಅದು ಹಸ್ತಮಸ್ತಕ ಸಂಯೋಗದೊಳಗೆ ಗುರು ನಿಮ್ಮ ತಲೆ ಮೇಲೆ ಕೈ ಇಟ್ಟಾಗ ನಿಮ್ಮ ಒಳಗಿನ ಫ್ರೀಕ್ವೆನ್ಸಿಯ ಇದು ಚೇಂಜ್ ಆಗ್ಬಿಡ್ತದೆ. ಅದು ನಿಮ್ಮನ್ನು ಭಾವುಕತನಕ್ಕೆ ಈಡು ಮಾಡ್ತದೆ. ಹಾಂ, ಒಂದು ಶಕ್ತಿ ಯಾವುದೋ ಒಂದು ಹರಿದಾಟದ ಒಂದು ಪ್ರವಾಹ ಬಂತು ಅಂತ ಅನಿಸ್ತದೆ ನಿಮ್ಗೆ? ಪಕ್ಕ ಅನಿಸ್ತದ? ಹಾಂ, ಮೈ ರೋಮಾಂಚನ ಆಯ್ತಲ್ಲ? ಮೈ ರೋಮಾಂಚನ ಆಯ್ತಾ? ಹ್ಞೂ
ನಾನು ಯೂಟ್ಯೂಬ್ ನೋಡುವಾಗ ರಾತ್ರಿ ಒಂದು ರಾತ್ರಿ ಎರಡು ಗಂಟೆ ಏನಾಗಿತ್ತು.
ಹ್ಞೂ
ನಾವು ನೀವು ಮಾತನಾಡೋ ಶೈಲಿ ಮತ್ತು ಅದು ಒಳಗಿಂದ ಮಾತಾಡ್ತಿರಲ್ಲ, ಅದು ನನಗೆ ಭಾರಿ ಇಷ್ಟ ಆಯಿತು. ಹಾಗೆ ನಾನು ಕಳಿಸ್ಕೊಟ್ಟೆ ಅವಳಿಗೆ,
ನಾನೇನೋ ಒಂದು ಸಾಧನೆ ಮಾಡಬೇಕು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೆ.
ನೋಡಲೇಬೇಕು.
ಎಲ್ಲೋ ಒಂದು ಒಂದು ಸ್ಥಿತಿ ಸಿಕ್ಕಿರಲಿಲ್ಲ. ಎಷ್ಟೋ ಜನ ಕಷ್ಟಗಳನ್ನು ಹೇಳ್ಕೊಂಡು ಬರ್ತಾರಲ್ವ, ಯಾವ ರೀತಿ ಸಹ ಅವರಿಗೆ ಹೆಲ್ಪ್ ಮಾಡಬೇಕು, ಏನೋ ಒಂದು ನನಗೆ ಆ ಸಮಸ್ಯೆಯನ್ನು ಹೇಳ್ಕೊಂಡು ಬಂದಾಗ ಅವ್ರ ಸಮಸ್ಯೆಯಿಂದ ಪರಿಹಾರ ಆದವಾಗ ಏನೋ ಒಂಥರ ಖುಷಿ ಬರ್ತಾ ಇರೋದು.
ಹೌದು, Correct correct.
ಅದನ್ನೇ ಕಾಯ್ತಾ ಇದ್ದೆ, ಒಳ್ಳೆ ಗುರು ಮುಖಾಂತರ ಆಸೆ ನನಗೆ ಸಿಕ್ಕಬೇಕು, ಆ ಸಿದ್ಧಿ ಮಾಡ್ಕೋಬೇಕು, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ. ವ್ರತ ಕೂಡ ಮಾಡ್ತೀನಿ, ಒಂಬತ್ತು ದಿನ ಉಪವಾಸ ಇದ್ದು
ಈಗ ಕರೆಕ್ಟ್ ಗುರುವಿನ ಕಡೆ ಬಂದೆ ಅಂತ ಅನಿಸ್ತದಮ್ಮ?
ಅನ್ನಿಸ್ತಾ ಇದೆ ಗುರುಗಳೇ.
ಆಶ್ರಮ ನೋಡಿ ಹೆಂಗೆ ಅನಿಸ್ತಮ್ಮ?
ತುಂಬ ಖುಷಿ ಅನ್ನಿಸ್ತು. ನಾನೇ ಒಂದು ಸ್ಕೆಚ್, ನಾನು ಮುಂದೆ ಒಂದು ದೊಡ್ಡ ಆಶ್ರಮ ಕಟ್ಟಬೇಕು ಅಂತ ಒಂದು ಸ್ಕೆಚ್ ಮಾಡಿ ಮಕ್ಕಳ ಹತ್ರ ಹೇಳ್ತಾ ಇದ್ದೆ. ಸೇಮ್ ಡಿಟೋ ಅದೇ ಥರ ಇದೆ ಈ ಆಶ್ರಮ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಗುರುಗಳು.
ನಿಮಗೂ ಖುಷಿ ಆಯ್ತಾ ಆಶ್ರಮ ನೋಡಿ? ತುಂಬ ಖುಷಿ ಆಯ್ತು.
ಸ್ಟಾರ್ಟಿಂಗೇ ಹೇಳಿದೆ ನಾನು, ಹೀಗೇನೆ ನೋಡಿ ಹೀಗೆ ಹೀಗೆ ಇಟ್ಕೊಂಡಿದ್ದೆ, ನಾನು ಇದೇ ಥರ ಕನ್ಸ್ಕೊಂಡಿದ್ದೆ ಅಂತ. ಅದೇ ಥರ ಇಲ್ಲಿ ರೆಡಿಯಾಗಿದೆ.
ಗುಡ್. ಇನ್ನಿಬ್ಬರು ಕೂಡ ಸೇವೆ ಮಾಡಿರಿ. ಹ್ಞೂ ಇದೊಂದು ಲೌಕಿಕ ಸೇವಾ ಬೇರೆ, ಪಾರಮಾರ್ಥಿಕ ಸೇವೆ ಬೇರೆ.
ಮಾಡ್ತೀವಿ,
ನಿಮ್ಮಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಹ್ಞೂ ಹಾಂ
ಅದೇ ನನ್ನ ಆಸೆ ಗುರುಗಳೇ. ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ವಾ, ಎಷ್ಟೋ ಜನ ಕನಸಿಟ್ಕೊಂಡು ಅಮ್ಮ ಈ ಸಮಸ್ಯೆ ಇದೆ ಈ ಸಮಸ್ಯೆ ಇದೆ ಅಂತ ಬರ್ತಾರೆ. ಕೆಲವೊಂದ್ಸಲ ಈಡೇರಿದವಾಗ ನನಗೆ ಖುಷಿ, ಈಡೇರ್ದಿದ್ದಿದ್ದವಾಗ ಕೆಲವೊಂದು ಸಮಸ್ಯೆಗಳಿದೆಯಲ್ವಾ, ಅದನ್ನು ನಾನು ಯಾವ ರೀತಿ ಏನೋ ಒಂದು ಸಾಧನೆ ಮಾಡಿ ಸಿದ್ಧಿ ಮಾಡಿ ಅವ್ರ ಸಮಸ್ಯೆಗಳಿಗೆ ಒಂದು ಪರಿಹಾರ ಅಂತ ಕೊಡಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿ ತಪನೆ ಇತ್ತು ಗುರುಗಳು.
ಹಾಂ, ಗುಡ್. ಈಗ ಇದನ್ನು ಹೇಗೆ ಬಳಸ್ಬೇಕು ಗೊತ್ತಾಯ್ತಾ?
ಅದು ನೀವು ಹೇಳಿ
ಮೊದಲಿಗೆ ಓಂ ಪರಾತ್ಪರ ಪರಾಶಕ್ತಿ ಹಾಂ ಪ್ರಾಕ್ಟೀಸ್ ಮಾಡ್ಕೋ.
ಬರೆದು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀನಿ. ಬರ
ಆನಂತರ ನೀನು ರೇಖಿ ದೀಕ್ಷಾ ಕೊಡೋ ಕಾಲಕ್ಕೆ ಓಂ ಶ್ರೀಂ ಹ್ರೀಂ ಕ್ಲೀಂ ಕಾತ್ಯಾಯಿನಿ ಮಹಾಮಾಯಿ ಮಹಾಯೋಗಿ ನದೀಶ್ವರಿ ಮಹಾಶಾಬರಿ ತವ ಚರಣಂ ಶರಣಂ ಪ್ರಪದ್ಯೆ.
ಓಕೆ. ಓಂ.
ಹಾಂ, ನೀನು ಕೇಳ್ಕೋ.
ಸೆಕೆಂಡ್ ಸೆಕೆಂಡ್ ವಿಡಿಯೋದಲ್ಲಿ ಕಳಿಸಿದ್ರಲ್ಲ ಆ ಮಂತ್ರ.
ಹಾಂ, ತವ ಚರಣಂ ಶರಣಂ ಪ್ರಪದ್ಯೆ.
ಓಕೆ ಗುರು.
ಹಾಂ, ಶಕ್ತಿಂ ದೇಹಿ ಮೇ ದೇಹಿ ಮೇ ಕೃಪಾ ಕರುಣಾಕರಿ ಸ್ವಾಹ. ಯಾಕಂದ್ರೆ ನೀವೊಬ್ಬ ಹೀಲ್ ಮಾಡ್ತಿರ್ಬೇಕಾದ್ರೆ ಆ ಶಕ್ತಿಯನ್ನು ಆಹ್ವಾನ ಮಾಡ್ಕೋ.
ಸರಿ.
ಅದು ಮತ್ತೇನಲ್ಲ, ರೇಖಿ ಶಕ್ತಿಯೇ ಮೂಲತಃ ಮಹಾಶಾಬರಿ. ಕೇಳ್ಕೊ, ಅಂಗಲಾಚಿ ಕೇಳ್ಕೊ. ನಾನು ಮತ್ತೊಬ್ಬರಿಗೋಸ್ಕರ ಕುಡಿತಾ ಇದ್ದೀನಿ, ಮತ್ತೊಬ್ಬರ ಇದಕ್ಕೂ ಕುಡಿತಾ ಇದ್ದೀನಿ ನನ್ನ ಹೃದಯ. ನಿನ್ನ ಶಕ್ತಿಯನ್ನು ಧಾರಾಳವಾಗಿ ಕೊಟ್ಟು ನನ್ನ ಸಂರಕ್ಷಣೆ ಮಾಡು. ಮುಗೀತು. ಕೈ ಇಡು, ಓತಪ್ರೋತವಾಗಿ ನಿನ್ನ ಕೈಯೊಳಗೆ ಹರಿದು ಬರೋದು ಗೊತ್ತಾಗುತ್ತೆ.
ಸರಿ. ಓಕೆ ಗುರು.
ಹ್ಞೂ, ನಾಳೆಯಿಂದಲೇ ಶುರು ಮಾಡಿ. ಹ್ಞೂ, ಇವತ್ತು ಜರ್ನಿ ಒಳಗೆ ಹೋಗ್ತದೆ.
ಓಕೆ ಗುರು.
ಹಾಂ, ಈಗ ನೀವು ಬದಾಮಿಗೆ ಹೋಗ್ರಿ, ಬನಶಂಕರಿ ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ಹಾಂ, ಊರಿಗೆ ಹೋದ್ಮೇಲೆ ಫೋನ್ ಮಾಡಿಕೊಂಡು ಬ್ಲೆಸ್ಸಿಂಗ್ಸ್.
ಸರಿ ಗುರುಗಳೇ.
ಓಕೆ, ಶ್ರೀ ಗುರುದೇವ್ ಸುಖಿ ಭವ.
ಧನ್ಯವಾದಗಳು.
ಹೇ ಪ್ರಭು, ಶ್ರೀ ಗುರುದೇವ್ ಸುಖಿ ಭವ. ಶ್ರೀ ಗುರುದೇವ್. ಹೋಗಿ ಬರ್ರಿಮ್ಮ. ಹ್ಞೂ, ಹೋಗಿ ಹೋಗಿ, ಒಳ್ಳೆಯದಾಗಲಿ.
ಸರಿ ಗುರು.
ಈಗ ಒಂದು.